ಮತ್ತು ಹಿಂದೂ ಪರವಾಗಿ ಯಾವ ರಾಜಕಾರಣಿಗಳು ಮಾತಾಡೋದು, ವಿಧಾನಸಭೆಯಲ್ಲಿ ಮಾತಾಡೋದಿಲ್ಲ. ಹಿಂದೂಗಳಿಗೆ ಅನ್ಯಾಯ ಆದಾಗ ಪ್ರತಿಭಟನೆಯನ್ನು ಪಾಲ್ಗೊಳ್ಳುವುದಿಲ್ಲ. ಇದೆಲ್ಲ ಏನು ಅನಿಸಿದೆ ಅಂದರೆ, ಮಂಡ್ಯ ಜಿಲ್ಲೆಯಲ್ಲಿಯೂ ಸಹ ನಮ್ಮ ಸಮಸ್ತ ಎಲ್ಲ ಜಾತಿ ಮತ ಪಂಥ ದ್ವೇಷ ರಾಗ ಎಲ್ಲ ಬಿಟ್ಟು ಹಿಂದೂಗಳು ಒಂದಾಗ್ತಾ ಇರುವಂಥ ಸಂಕೇತ ಇವತ್ತು ಮೊನ್ನೆ ನಾ Maddur ಗೆ ಬಂದಾಗ ಹಿಂದಿನ ದಿವಸನೇ ಸಾರ್ವಜನಿಕ ಗಣಪತಿ ವಿಸರ್ಜನೆ ಆಗಿತ್ತು. ನಾನು ಬಂದಂಥ ಸಂದರ್ಭದಲ್ಲಿ ಯಾವುದೇ ವಿಶೇಷ ಕಾರ್ಯಕ್ರಮ ಇರಲಿಲ್ಲ. ಆದರೆ ಮಂಡ್ಯ ಜಿಲ್ಲೆಯ Maddur ಇನ ಜನ ಇವತ್ತೇನು ಬಿ ಜೆ ಪಿ ನಾಯಕರು ಬಂದಾಗ, ನಮ್ಮ ಪ್ರತಾಪ್ ಸಿಂಹರು ಬಂದಾಗ, ಅದರ ನಂತರ ಸಿ ಟಿ ರವಿ ಬಂದಾಗ Yatnal Yatnal ಅನ್ನುವಂಥ ಕೂಗನ್ನು ಕೂಗಿದ್ರು. ಅವಾಗ ನನ್ನನ್ನು ನನಗನ್ನಿಸ್ತು, ನಾನು ಒಬ್ಬ ಉತ್ತರ ಕರ್ನಾಟಕದ ವಿಜಯಪುರದ ಒಬ್ಬ ಶಾಸಕನಾಗಿದ್ದರೂ ಸಹ ಈ ಮಂಡ್ಯ ಜಿಲ್ಲೆಯ Maddur ಇನ ಕಾರ್ಯಕರ್ತರು, ಯುವಕರು, ಹಿಂದೂಗಳು ನನ್ನನ್ನು ಇಷ್ಟು ಪ್ರೀತಿ ಮಾಡ್ತಾ ಇದ್ದಾರಲ್ಲ ಅಂತ ಕಾರಣದಿಂದ ನಾನು ಬಂದಿದ್ದೆ. ಸುಮಾರು ಇಪ್ಪತ್ತು ಸಾವಿರ ಜನ ಅವತ್ತು ಸೇರಿದ್ದರು. ಅದು ಅದೇ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಸಹ ಎಲ್ಲ ನಮ್ಮ ವಿಶ್ವ ಹಿಂದೂ ಪರಿಷತ್ ಆಗಲಿ, ಬಜರಂಗ ಸೇನೆ ಆಗಲಿ, ಬಜರಂಗ ದಳ ಆಗಲಿ, ಟೋಟಲಿ ಎಲ್ಲ ಪರಿವಾರದವ್ರು ಕೂಡಿ ಕೆರೆಗೂಡು ಕಾರ್ಯಕ್ರಮಕ್ಕೆ ನೀವು ಹನ್ನೆರಡನೇ ತಾರೀಕಿಗೆ ಬರಬೇಕು ಅನ್ನೋಂಥ ಒಂದು ಒಂದು ಮ ಒಂದು ವಿ ಏನೋ ನಮಗೆ ಸೂಚನೆ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಾನು ಭಾಳ ಖುಷಿ ಆಗೋದೇನೆಂದರೆ ಇಡೀ ಕರ್ನಾಟಕದಲ್ಲಿ ನಾನು ಸುತ್ತಾಡ್ತಾ ಇದ್ದೇನೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.